ಈಗ ಒಂದು ಪಾತ್ರೆಗೆ ನಾನು ಸಣ್ಣ ಬಟ್ಲೇ ಒಂದು ಕಡಲೆ ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ ರೀ ಮೇಜರ್ಮೆಂಟಿಗೆ ನಾನು ಎಲ್ಲ ಒಂದೇ ಥರದ ಬಟ್ಲನ್ನು ತೊಗೊಂಡಿದ್ದೀನಿ ರೀ ಅದರಷ್ಟೇ ನಾನು ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ ಅದರಷ್ಟೇ ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ ಕಡಲೆಬೇಳೆ ಉದ್ದಿನಬೇಳೆ ಮತ್ತು ತೊಗರಿಬೇಳೆ ಎಲ್ಲಿ ಸಮ ಪ್ರಮಾಣದಲ್ಲಿನೇ ರೀ ಈಗ ಆ ಬೇಳೆಗಳನ್ನ ವಾಶ್ ಮಾಡ್ಕೋತೀನಿ ರೀ ನೋಡಿ ಬೆಳೆಯಲ್ಲಿ ದೂಸದಿರ್ತದೆ ಈಗ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋತೀನಿ ರೀ ಈ ನೀರನ್ನು ಈಗ ತೆಗಿತೀನಿ ರೀ ನೋಡಿ ಇದಕ್ಕೆ ನಾನೀಗ ಬೇರೆ ನೀರನ್ನು ಹಾಕ್ತೀನಿ ನೋಡಿ ಇದನ್ನ ಬೇರೆ ನೀರನ್ನು ಹಾಕಿ ನಾನು ಒಂದು ಎರಡು ತಾಸ ನೆನೆಕೆ ಇಡ್ತೀನಿ ರೀ ಬೇಳೆ ಚೆನ್ನಾಗಿ ನೆನೆತೀರಿ ನೋಡಿರಿ ಎರಡು ಅವರ್ ಆದ್ಮೇಲೆ ಬೇಳೆ ಎಲ್ಲ ಚೆನ್ನಾಗಿ ನೆನೆದಾವ್ರಿ ನೀವು ಇಲ್ಲಾಂದ್ರೆ ಉಗ್ರ ಬೆಚ್ಚಗಿನ ನೀರು ಹಾಕಿರಿ ಬೇಗನೆ ನೆನಿತಾವ್ರಿ ಈಗ ಈ ನೀರನ್ನು ನಾನು ತೆಗೆದುಬಿಟ್ಟು ತಗೋತೀನಿ ರೀ ನೋಡಿ ಎಲ್ಲ ನೀರನ್ನು ಕಂಪ್ಲೀಟಾಗಿ ತೆಗ್ದುಬಿಟ್ಟ ನೀವು ತಗೋರಿ ನೋಡಿ ಇದ್ರಲ್ಲೊಂದು ಎರಡು ಸ್ಪೂನ್ ಆದಷ್ಟೇ ಬೇಳೆಗಳನ್ನ ತಗೋತೀನಿ ರೀ ನೋಡಿ ಇದನ್ನು ನಾನು ಸೈಡಿಗೆ ಇಡ್ತೀನಿ ರೀ ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಇದನ್ನು ಕಥಕ ಸೈಡಿಗೆ ಇರಲಿ ಈಗ ಉಳಿದಿರೋ ಬೇಳೆನ ಮಿಕ್ಸಿ ಜಾರಿಗೆ ಹಾಕೋತೀನಿ ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನಾಗ ಸೊಂಪನ್ನು ಹಾಕ್ತೀನಿ ರೀ ಸೊಂಪು ಹಾಕಿರಿ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ಒಂದು ಸ್ವಲ್ಪ ಹಸಿ ಶುಂಠಿ ಒಂದು ಎಂಟರಿಂದ ಒಂಬತ್ತು ಬಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ ಒಂದು ಐದು ಇಲ್ಲಿ ಕೆಮ್ಮೆಣ್ಸಿನ್ಕಾಯಿ ಕಲರ್ ಚೆನ್ನಾಗಿ ಬರ್ತದೆ ಅಂತೇಳಿ ಹಾಕ್ತಾಯಿದ್ದೀನಿ ರೀ ನೀವು ಹಸಿಮೆಣ್ಸಿನ್ಕಾಯಿ ಆದ್ರೂ ಹಾಕ್ಬೋದು ಸ್ವಲ್ಪ ಕರಿಮೆ ಸೊಪ್ಪು ಖಾರ ನೀವು ನೋಡ್ಕೊಂಡು ಹಾಕೊಳ್ರಿ ನಾನೀಗ ಈ ಬೇಳೆನ ಹಾಕ್ತೀನಿ ಒಂದೇ ಥರದ ಬೇಳೆಗಿಂತ ಈ ಥರ ಮಿಕ್ಸ್ ಬೇಳೆಗಳನ್ನ ಮಾಡಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ ನೀರು ಹಾಕ್ತೀನಿ ಗ್ರೈಂಡ್ ಮಾಡಿರಿ ನೋಡಿ ಆನ್ ಆಫ್ ಮಾಡಿ ಮಾಡಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇನ್ನೊಂದು ಸ್ವಲ್ಪ ತರಿ ತರಿಯಾಗಿನೇ ಗ್ರೈಂಡ್ ಇದೇ ರೀತಿನೇ ಇರ್ಬೇಕು ರೀ ನೋಡಿ ನೀರು ಉಳಿಸ್ಕೊಂಡ್ಬಿಟ್ಟು ಇದನ್ನ ಮೆತ್ತಗೆ ಮಾಡ್ಕೋಬೇಡ್ರಿ ಇದೇ ರೀತಿ ಇರಬೇಕು ನಾನು ಇದನ್ನ ಬೇರೆ ಪಾತ್ರೆಗೆ ಹಾಕ್ತೀನಿ ನೋಡಿ ಈಗ ಈ ಪಾತ್ರೆಗೆ ಹಾಕೋತಾ ಇದ್ದೀನಿ ಇದಕ್ ನಾನು ಒಂದು ಈರುಳ್ಳಿಯನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪನ್ನಾದ್ರೂ ಹಾಕೋಬೋದು ರೀ ಕಟ್ ಮಾಡಿ ಟೇಸ್ಟ್ ಅದ್ರದ್ದು ಚೆನ್ನಾಗಿ ಬರ್ತದೆ ಆ ಬೇಳೆಗಳನ್ನ ಈಗ ಹಾಕೋತಾ ಇದ್ದೀನಿ ರೀ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಇದ್ದೀನಿ ರೀ ಇದು ಆಪ್ಷನ್ ನೀವು ಬೇಕಂದ್ರೆ ಹಾಕೋಬೋದು ಇಲ್ಲಾದ್ರೆ ಸ್ಕಿಪ್ನು ಮಾಡ್ಬೋದು ರೀ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಈರುಳ್ಳಿ ಕೊತ್ತಂಬರಿ ಉಪ್ಪು ಎಲ್ಲ ಆ ಬೇಳೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ನೋಡಿರಿ ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯದ ನೋಡಿ ನಾನು ನಿಮ್ಗೆ ಹಿಟ್ಟು ಯಾವ ರೀತಿ ಇರ್ಬೇಕಂತ ಹೇಳಿ ತೋರಿಸ್ತೀನಿ ರೀ ನೋಡಿ ಫಸ್ಟನೇ ನೀರನ್ನು ಬೆಳೆಲಿ ಉಳಿಸ್ಕೊಂಡು ತುಂಬಾ ಮೆತ್ತಗೆ ಮಾಡ್ಕೋಬೇಡ್ರಿ ಇದೇ ರೀತಿನೇ ಇರಬೇಕು ಇಲ್ಲ ಅಷ್ಟು ಮೇರೆ ನಿಮ್ಗೆ ಮೆತ್ಕನ್ಸಾ ಅಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ರಿ ಅದು ಕರೆಕ್ಟ್ ಆಗ್ತದೆ ರೀ ನೋಡಿ ಈಗ ಸಣ್ಣ ಸಣ್ಣ ವಡೆಗಳನ್ನ ಮಾಡ್ಕೋತೀನಿ ರೀ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ ತಗೊಂಡು ತುಂಬಾ ದಪ್ಪಾಗಿ ತಟ್ಟಬೇಡ್ರಿ ತೆಳುವಾಗಿನೇ ತಡ್ರಿ ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದ ಒಂದನ್ನ ಮಾಡಿ ತೋರ್ಸಿದಿನಿ ಇನ್ನೊಂದನ್ನೂ ಮಾಡಿ ತೋರಿಸ್ತೇನ್ರಿ ನೋಡಿ ತೆಳು ಇತ್ತಂದ್ರ ಲೇಯರ್ ಕ್ರಿಸ್ಪಿನ ಇರ್ತದ ಒಳಗಡೆಯಿಂದ ಸ್ವಲ್ಪ ಸಾಫ್ಟ್ ಇಲ್ ಸೋಡದ ಏನನ್ನೂ ಬಳಸ್ತೇನೆ ಮಾಡಾತೀವ್ರಿ ನೋಡಿ ಎರಡನ್ನ ಮಾಡಿ ತೋರ್ಸಿದಿನಿ ಈಗ ಇನ್ನೊಂದು ಐನೋ ನಾನು ಮಾಡ್ಕೋತೀನಿ ನೋಡಿ ಒಮ್ಮೆಲೆ ಆಯ್ತು ನೋಡ್ರಿ ನಾನು ತುಂಬಾ ದಪ್ಪಲ್ಲ ತೆಳು ತೆಳುವಾಗೇನೆ ಇಷ್ಟ ಇಷ್ಟ ಸಣ್ಣ ಸಣ್ಣ ಆಗಿ ತಟ್ಕೊಂಡಿದಿನಿ ನೋಡ್ರಿ ಎಣ್ಣೆನೋ ಕಾಯ್ದದ್ರಿ ಗ್ಯಾಸು ಮೀಡಿಯಂ ಫ್ಲೇಮ್ ಇರಲಿ ರೀ ಇವೇನು ತುಂಬಾ ಎಣ್ಣೆ ಹಿಡಿಯಲ್ಲ ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರ ಇದನ್ನು ನೀವು ಟ್ರೈ ಮಾಡ್ಬೋದು ರೀ ಅಥವಾ ಸಾಯಂಕಾಲ ತಿಂಡಿ ಸ್ನ್ಯಾಕ್ಸಿಗೆ ಟೀ ಜೊತೆ ಆದರೂ ಬೆಸ್ಟ್ ಕಾಂಬಿನೇಷನ್ ರೀ ಇದು ನೋಡಿ ಗೋಲ್ಡನ್ ಕಲರ್ ಆಗುವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ಹಿಟ್ಟೆ ರೀ ನೋಡಿ ಬಿಸಿ ಬಿಸಿಯಾಗಿರುವಂಥ ಮಿಕ್ಸ್ ದಾಲ್ದ ಬಡೆ ರೀ ನೋಡಿ ತುಂಬಾ ರೀ ಟೇಸ್ಟು ಆಮೇಲೆ ಅವು ಸ್ವಲ್ಪ ಬೇಳೆಗಳನ್ನ ಏನು ತೆಗೆದು ಹಾಕೊಂಡಿವಲ್ರಿ ಅವು ತಿನ್ನು ಮುನ್ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ ಎಣ್ಣೆನ ಹಾಡ್ಕೊಂಡಿರಲ್ಲ ಇವ್ನ ಬಿಸಿ ಬಿಸಿ ಹೀಗೇನು ತಿನ್ಬೋದು ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು ಸಾಸ್ ಜೊತೆನು ತಿನ್ಬೋದು ಈ ಮಿಕ್ಸ್ಡ್ ದಾಲ್ ವಡಾ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡ್ರಿ ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು